ಬಹುಶಃ ಭಾರತದ ಇತಿಹಾಸದ ಒಂದು ಮಹತ್ ಘಟನೆಗಳಲ್ಲಿ ಒಂದಾಗಬೇಕಾಗಿದ್ದಂಥ ಕೋರೆಗಾವ್ ಯುದ್ಧ ಆ, ಅಂಬೇಡ್ಕರ್ ಆ, ಬರೋವರೆಗೂ ಕೂಡ ಮುಚ್ಚಿ ಹೋಗಿತ್ತು. ಬಹುಶಃ ಈ ಧ್ವಜಸ್ತಂಭ, ಆ, ಏನು ವಿಜಯ ಸ್ತಂಭ ಏನಾದರೂ ಇಲ್ಲ ಅಂತಂದ್ರೆ ದಲಿತರು ಹೋರಾಟ ಮಾಡಿರೋ ಅಂಥದ್ದು ಮುಚ್ಚೋಗ್ತಿತ್ತು ಅನ್ನುವಂಥದ್ದು ಬಹಳ ವಿಪರ್ಯಾಸ. ಅಂಬೇಡ್ಕರ್ ಅವರು ಇದನ್ನ ತೋರಿಸ್ಕೊಟ್ಟಿಲ್ಲ ಅಂತಂದ್ರೆ ಸೊ ಕೋರೆಗಾವ್ ಯುದ್ಧ ಅನ್ನುವಂಥದ್ದೇ ನಮಗೆ ಕಾಣಿಸ್ತಾ ಇರಲಿಲ್ಲ. ಬಹಳ ರೋಮಾಂಚನ ಆಗುವಂಥ ಜಾಗ ಇದು. ಇಡೀ ದಲಿತ ಸಮುದಾಯ ಇಲ್ಲಿ ಬಂದು ಹೋಗ್ಬೇಕಾಗಿರುವಂಥ ಪರಿಸ್ಥಿತಿ ಇದೆ. ಯಾಕಂದ್ರೆ ದಲಿತರ ಶೌರ್ಯ ಎಂಥದ್ದು, ಆ, ಐನೂರು ಜನ ಮ- ಏನು ಆ, ಮಹರ್ ಸೈನಿಕರು, ಅವ್ರನ್ನ ಹೆಂಗೆ ಸೈನಿಕರು ಅಂತಂದ್ರು, ಮಹರ್ ಜನ ಆ, ಯುದ್ಧ ಯುದ್ಧಕ್ಕೆ ನಿಂತ್ರೆ ಈ ದೇಶವನ್ನ ಕಾಪಾಡುವಂತ ಒಂದು ಗಟ್ಟಿ ಮುತ್ತ ಮುಟ್ಟಾದ ಮತ್ತೆ ಒಂದು ಸೈನಿಕ ಮನಸ್ಥಿತಿ ಇರುವಂತವ್ರು ಅನ್ನುವಂಥದ್ದು ಆ ಮಹರ್ ಸೈನಿಕರು ತೋರಿಸ್ಕೊಟ್ಟಿದ್ದಾರೆ. ಇಪ್ಪತ್ತೊಂಬತ್ತು ಕಾಲದಳಗಳನ್ನ ಆ, ಸೋಲಿಸಿರುವಂಥದ್ದು, ಮತ್ತೆ ಇಪ್ಪತ್ತೆರಡು ಜನ ಮಹರ್ ಆ, ಮ- ವೀರಮರಣವನ್ನ ಹೊಂದಿರುವಂಥದ್ದು ಧ್ವಜಸ್ತಂಭ ಇದು. ರಾಣಿ ಕಟ್ಸಿರುವಂತ ಧ್ವಜಸ್ತಂಭ. ಅಕಸ್ಮಾತು ಈ ದ- ಧ್ವಜಸ್ತಂಭ ಏನಾದ್ರೂ ಕಟ್ಸಿಲ್ಲ ಅಂತಂದ್ರೆ ಈ ದೇಶದ ಇತಿಹಾಸದಲ್ಲಿ ಈ ಕೋರೆಗಾವ್ ಯುದ್ಧ ಅನ್ನುವಂಥದ್ದು ಮುಚ್ಚೋಗ್ತಾ ಇತ್ತು. ಸೊ ಬಹಳ ಮುಖ್ಯವಾಗಿ ನಾವು ಸ್ನೇಹಿತರೆಲ್ಲ ಬಂದಿದ್ದೀವಿ. ಆ ಈ ಬ ಈ ಕೋರೆಗಾವ್ ಯುದ್ಧ ಅನ್ನುವಂಥದ್ದು ದಲಿತ ಸಮುದಾಯ ಒಂದು ಅಸ್ಮಿತೆ, ಒಂದು ಪ್ರತೀಕ, ಆ, ಇದೊಂದು ಶೌರ್ಯ. ಆ, ಇಲ್ಲಿ ಬಂದು ಇವತ್ತು ಆ, ಏನು ಸಾವಿರದ ಎಂಟುನೂರ ಹದಿನೆಂಟರಲ್ಲಿ ನಡೆದಿರೋಂಥ ಯುದ್ಧನ ಆ, ನೆನಪಿಸ್ಕೊಳ್ತಾ ಈಗ ನಾವು ಬಂದಿರೋಂಥದ್ದು ಬಹಳ ಖುಷಿ ವಿಚಾರ. ಅವರೆಲ್ರಿಗೂ ಕೂಡ ಒಂದು ದೊಡ್ಡ ಸಲ್ಯೂಟ್.
ಜೈ ಭೀಮ್.
ಜೈ ಭೀಮ್.